ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಒಂದು ಕೊಳದಲ್ಲಿ ಇರೋ ಕಮಲವನ್ನು ಬಹು ದೂರದಿಂದ ಒಂದು ದುಂಬಿಯು ಹುಡುಕಿಕೊಂಡು ಬರುವ ಹಾಗೆ ಗುಣವಂತರನ್ನು ಗುಣಶಾಲಿಗಳೇ ಹುಡುಕಿಕೊಂಡು ಬರುತ್ತಾರೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಕ್ಷಮೆಯ ಧ್ಯಾನ. ಧ್ಯಾನವನ್ನು ಮಾಡುವಾಗ ನಾವು ಈ ಜನ್ಮದಲ್ಲಾಗಲಿ ಗತ ಜನ್ಮದಲ್ಲಾಗಲಿ ನಾವು ಮಾಡಿರುವ ಪಾಪ ಕರ್ಮಗಳಿಗೆ ಕ್ಷಮೆಯನ್ನು ಕೇಳಿಕೊಳ್ಳುತ್ತಾ ನಾವು ಧ್ಯಾನವನ್ನು ಮಾಡಿದರೆ ಆ ಪಾಪ ಕರ್ಮಗಳಿಂದ ನಾವು ಮುಕ್ತರಾಗಬಹುದು. ನಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಬಂದಿದೆ ಅಂತ ಅಂದರೆ ಆ ಸಮಸ್ಯೆ ನಮಗೆ ಯಾವ ಪಾಠವನ್ನು ಕಲಿಸಲು ಬಂದಿದೆ? ಕ್ಷಮೆಯ ಪಾಠ, ಪ್ರೀತಿಯ ಪಾಠ, ಸಹನೆಯ ಪಾಠ, ಯಾವ ಪಾಠವನ್ನು ತಿಳಿಸಲು ಕಲಿಸಲು ಬಂದಿದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಮನಸ್ಸಿಗೆ ಯಾವ ಉತ್ತರ ಬರುತ್ತದೆಯೋ ಅದೇ ಸರಿಯಾದ ಉತ್ತರ ಆಗಿರುತ್ತದೆ. ಯಾವುದಾದ್ರೂ ಒಂದು ಸಮಸ್ಯೆ ಬಂದಿದೆ ಅಂತ ಅಂದರೆ ಆ ಸಮಸ್ಯೆ ನಿಮಗೆ ಏನನ್ನು ತಿಳಿಸಲು ಬಂದಿದೆ ಅಂತ ನಿಮ್ಮ ಮನಸ್ಸಿಗೆ ಯಾವ ಉತ್ತರ ಸರಿಯಾದ ಉತ್ತರ ಮೊದಲಿಗೆ ಬರುತ್ತದೋ ಆ ಮೊದಲನೆಯ ಉತ್ತರವೇ ಸರಿಯಾದ ಉತ್ತರ ಆಗಿರುತ್ತದೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಹೀಗೆ ಹೇಳಿಕೊಳ್ಳಿ, ತಿಳಿದು ತಿಳಿಯದೆ ಈ ಜನ್ಮದಲ್ಲಾಗಲಿ ಗತ ಜನ್ಮದಲ್ಲಾಗಲಿ ಅಜ್ಞಾನದಿಂದ ಅಹಂಕಾರದಿಂದ ಯಾವ ಜೀವ ರಾಶಿಗಾದರೂ ಯಾರಿಗಾದರೂ ನೋವನ್ನು ಉಂಟು ಮಾಡಿದರೆ, ಮೋಸ ಮಾಡಿದರೆ, ತೊಂದರೆ ಕೊಟ್ಟಿದರೆ ಅವರೆಲ್ಲರನ್ನು ನಾನು ಹೃದಯಪೂರ್ವಕವಾಗಿ ಕ್ಷಮಿಸಿ ಅಂತ ಮೂರು ಸಲ ಕ್ಷಮಿಸಿ ಕ್ಷಮಿಸಿ ಅಂತ ಕೇಳಿಕೊಳ್ಳುತ್ತಿದ್ದೇನೆ ಅಂತ ಹೇಳಿಕೊಳ್ಳಿ. ಮತ್ತು ಅವರೆಲ್ಲರೂ ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿರುತ್ತಾರೆ. ಅವರೆಲ್ಲರೂ ನಿಮ್ಮ ಮುಂದೆಯೇ ಇದ್ದು ನಿಮ್ಮ ಭಾವನೆಗಳನ್ನು ಗ್ರಹಿಸುತ್ತಾ ಇರುತ್ತಾರೆ. ಅವರ ಕಾಲುಗಳನ್ನು ಹಿಡಿದು ಕ್ಷಮಿಸಿ ಅಂತ ನೀವು ಅವರಲ್ಲಿ ನೀವು ಕ್ಷಮೆಯನ್ನು ಕೇಳಿಕೊಳ್ಳಬೇಕು. ಮತ್ತು ಅವರೆಲ್ಲರ ಮೇಲೆ ನೀವು ಪ್ರೇಮಲೋಕದ ಪಿರಮಿಡ್, ಕ್ಷಮಾಲೋಕದ ಪಿರಮಿಡ್, ಪರಿವರ್ತನಾ ಲೋಕದ ಪಿರಮಿಡ್ಗಳನ್ನು ಸ್ಥಾಪಿಸಿ ಅವರೆಲ್ಲರಲ್ಲೂ ನೀವು ನಾನು ಇವತ್ತಿನಿಂದ ಪರಿವರ್ತನೆಯ ಜೀವನವನ್ನು ಮಾಡುತ್ತೇನೆ ಮತ್ತು ಅರಿವಿನಿಂದ ಜೀವನವನ್ನು ನಡೆಸುತ್ತೇನೆ, ಎಲ್ಲರೊಡನೆ ಪ್ರೀತಿಯಿಂದ ನಾನು ಇರುತ್ತೇನೆ ಅಂತ ಅವರಲ್ಲಿ ನೀವು ಹೇಳಿಕೊಳ್ಳಬೇಕು. ನಮಸ್ತೆ ಮಾಸ್ಟರ್ಸ್, thank you.